ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, 2975 KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ಜೂನಿಯರ್ ಪವರ್ ಮ್ಯಾನ್ ಮತ್ತು ಜೂನಿಯರ್ ಸ್ಟೇಷನ್ ಪರಿಚಾರಕ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಎಷ್ಟು ಅಂಕಗಳನ್ನು ಪಡೆದುಕೊಂಡವರು ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಬೇಕು, ಅದೇ ರೀತಿ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಇರ್ತದೆ, ಪ್ರಮೋಷನ್ ಹೇಗೆ ಆಗ್ತದೆ, ಅದೇ ರೀತಿ ಟ್ರಾನ್ಸ್ಫರ್ ಯಾವ ರೀತಿ ಇರ್ತದೆ, ಅದೇ ರೀತಿ ಈಗ ಫಿಸಿಕಲ್ ಯಾವ ಬಿಡ್ತಾರಂತ ಅದನ್ನು ಕೂಡ ಇವತ್ತಿನ ವಿಡಿಯೋ ಸಂಪೂರ್ಣವಾಗಿ ತಿಳ್ಕೊಂಬರೋಣ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರ, ತಪ್ಪದಂತ ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ A to Z all ಡೀಟೇಲನ್ನು ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ. ವಿಡಿಯೋ ಸ್ವಲ್ಪ ಲೆಂತಿಯಾಗಿರ್ತದೆ, ಆದಷ್ಟು ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ, ಸಂಪೂರ್ಣವಾದ ಮಾಹಿತಿ ಕೂಡ ಇರ್ತದೆ.
ಸ್ನೇಹಿತರೆ, ನೀವೇನಾದರೂ RRB group ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ GKಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ 999ಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ 300 ರೂಪಾಯಿಗಾಗಿ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ 200 ರೂಪಾಯಿಗಾಗಿ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ RRB group ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು, ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸ್ಬೋದು. 9538151535ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ PDF ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಸ್ನೇಹಿತರೆ, ಮೊದಲಿಗೆ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ನೋಟಿಫಿಕೇಶನ್ ಆಗಿದೆ. ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಇಲಾಖೆಯ ಮಾಹಿತಿ ಪ್ರಕಾರ ಕೇವಲ SSLC ಅಂಕಗಳ ಆಧಾರದ ಮೇಲೆ ಇವರನ್ನು ಆಯ್ಕೆ ಮಾಡಿಕೊಳ್ತೀವಿ ಅಂತೇಳಿ ಸೆಲೆಕ್ಷನ್ ಪ್ರೊಸೆಸ್ ಕೂಡ ಕೊಟ್ಟಿರ್ತಾರೆ. ಸ್ನೇಹಿತರೆ, ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಬಿಡ್ತಾರಪ್ಪ ಅಂದ್ರೆ, ಈಗ 1:5 ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಫಿಸಿಕಲ್ ಲಿಸ್ಟನ್ನು ಬಿಡ್ತಾರೆ. ಮೊದಲಿಗೆ ಫಿಸಿಕಲ್ ಲಿಸ್ಟನ್ನು ಬಿಡ್ತಾರೆ. ಫಿಸಿಕಲಲ್ಲಿ ಫಸ್ಟಿಗೆ ಕಂಬ ಏರೋದಿರ್ತದೆ. 8 ಮೀಟರ್ ಕಂಬ ಇರ್ತದಲ್ಲ, ಅದನ್ನು ಪ್ರತಿಯೊಬ್ಬರು ಕೂಡ ಏರ್ಬೇಕು. ಪುರುಷರಾಗಿರಲಿ ಮಹಿಳೆಯರಾಗಿರಲಿ ಫಸ್ಟಿಗೆ ಕಂಬ ಏರ್ಸಕ್ಕೆ ಬಿಡ್ತಾರೆ. ಕಂಬದ ಕರೆಕ್ಟಾಗಿ ಏರಿದ್ರಂದ್ರೆ ತದನಂತರ ರನ್ನಿಂಗ್ ಇರ್ತದೆ, ಅಥವಾ ಸ್ಕಿಪ್ಪಿಂಗ್ ಆದರೂ ಕೊಡ್ಬೋದು, ಅಥವಾ ಗುಂಡು ಎಸೆತ ಆದರೂ ಇರ್ಬೋದು. ಒಟ್ಟು ಐದರಲ್ಲಿ ನೀವು ಮೂರನ್ನು ಪಾಸ್ ಮಾಡಬೇಕು. ಕೆಲವು ಅಭ್ಯರ್ಥಿಗೆ ಫಸ್ಟಿಗೆ ಎಲ್ಲರಿಗೂ ಕೂಡ ಕಂಬನ ಹತ್ತಿಸ್ತಾರೆ. ಅದಾದಮೇಲೆ ಎಲ್ಲಿ ಯಾವುದು ಖಾಲಿ ಇರ್ತದೆ ನೋಡ್ರಿ. ಈಗ ಒಮ್ಮೊಮ್ಮೆ ಕಂಬ ಹತ್ತದಾದ್ಮೇಲೆ ರನ್ನಿಂಗನ್ನು ಬಿಡ್ತಾರೆ. ಒಮ್ಮೊಮ್ಮೆ ಸ್ಕಿಪ್ಪಿಂಗ್ ಆದರೂ ಕೊಡ್ಬೋದು ಅಥವಾ ಗುಂಡು ಎಸೆತಾದ್ರೂ ಕೊಡ್ಬೋದು. ಆದಷ್ಟು ಕಂಬ ಹತ್ತದಾದ ನಂತರ ನಿಮ್ಮದು ರನ್ನಿಂಗ್ ಬಿಡ್ತಾರೆ. ರನ್ನಿಂಗ್ ಆದಮೇಲೆ ನಿಮ್ಮದು ಸ್ಕಿಪ್ಪಿಂಗ್, ಸ್ಕಿಪ್ಪಿಂಗ್ ಆದಮೇಲೆ ಗುಂಡು ಎಸೆತ ಇರ್ತದೆ.
ಸ್ನೇಹಿತರೆ, ಇದರಲ್ಲಿ 5ರಲ್ಲಿ 3 ಕಡ್ಡಾಯವಾಗಿ ಪಾಸ್ ಮಾಡಲೇಬೇಕಾಗಿರ್ತದೆ. ಒಂದು ವೇಳೆ ನೀವೇನಾದರೂ ಕಂಬ ಹತ್ತೋದರಲ್ಲಿ ಫೇಲ್ ಆದ್ರಪ್ಪ ಅಂದ್ರೆ ಮುಂದಿನ ಪ್ರೊಸೆಸನ್ನು ನಿಮ್ಮ ಹತ್ರ ಮಾಡಿಸಿಕೊಡಲ್ಲ. ಸ್ನೇಹಿತರೆ, ಒಂದು ವೇಳೆ ನೀವೇನಾದರೂ ಕಂಬ ಹತ್ತೋದ್ರಲ್ಲಿ ಏನಾದರೂ ಫೇಲ್ ಆದ್ರಂದ್ರೆ ಡೈರೆಕ್ಟ್ ಮನೆಗೆ ನೀವು ಫಿಸಿಕಲ್ ಎಲ್ಲ ಫೇಲ್ ಆದಾಗೆ. ಆದರೆ ಕಂಬವನ್ನು ಹತ್ತಿ ಮುಂದೆ ರನ್ನಿಂಗ್ ಆದರೂ ಫೇಲ್ ಆದರೂ ನಡೀತದೆ. ಅದೇ ರೀತಿ ಒಂದು ಲಾಂಗ್ ಜಂಪ್ ಆದರೂ, ಅದ ಸಾರಿ, ಗುಂಡು ಎಸೆದ ಫೇಲ್ ಆದರೂ ನಡೀತದೆ. ಆ ಒಟ್ಟಿನಲ್ಲಿ 5ರಲ್ಲಿ 3 ಪಾಸ್ ಆದರೆ ನೀವು ಈ ಹುದ್ದೆಗಳಿಗೆ ಫಿಸಿಕಲ್ ಫಿಟ್ಟಿದ್ದ ಹಾಗೆ. ಆದರೆ ಕಂಬ ಎಲ್ಲರೂ ಕೂಡ ಕಡ್ಡಾಯವಾಗಿ ಹತ್ತಲೇಬೇಕಾಗಿರ್ತದೆ. ನೆಕ್ಸ್ಟ್ ಪ್ರಮೋಷನ್ ಎಲ್ಲ ಯಾವ ರೀತಿ ಇರೋದಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಈ ಹುದ್ದೆಗಳಿಗೆ ನೀವೇನಾದರೂ ಒಮ್ಮೆ ಆಯ್ಕೆ ಆದ್ರಪ್ಪ ಅಂದರೆ ಇದು ಪರ್ಮನೆಂಟ್ ಜಾಬ್ ಆಗಿರ್ತದೆ. ಮೊದಲಿಗೆ ನಿಮಗೆ ಸ್ಟಾರ್ಟಿಂಗ್ 3 ವರ್ಷ 17,000, 19,000, 21,000 ಅಂತ ಈ ರೀತಿ ನಿಮಗೆ ವೇತನವನ್ನು ನೀಡ್ತಾರೆ. ಆದರೆ ಈ ವೇತನ ಬಂದು ಕೇವಲ 3 ವರ್ಷ ಆಗಿರ್ತದೆ. ನಿಮ್ಮದು 3 ವರ್ಷ ಟ್ರೈನಿಂಗ್ ಪೀರಿಯಡ್ ಇರ್ತದೆ. ಇಲ್ಲಿ ಯಾವುದೇ ರೀತಿಯಲ್ಲಿ ನಿಮ್ಮದು ಪರ್ಮನೆಂಟ್ ಆಗಲಿ ಅಥವಾ ಪ್ರಮೋಷನ್ ಆಗಲಿ ಆಗಲ್ಲ. ನೀವೇನಾದರೂ 3 ವರ್ಷ ಟ್ರೈನಿಂಗ್ ಪೀರಿಯಡನ್ನು ಮುಗಿಸಿದ್ರಪ್ಪ ಅಂದ್ರೆ ನೆಕ್ಸ್ಟ್ ಇಯರ್ ಏನು ನಿಮ್ಗೆ 3 ವರ್ಷ ಆದ ನಂತರ ನಿಮಗೆ ಸ್ಟಾರ್ಟಿಂಗೇ ಬಂದು ಈಗ ಏನಿಲ್ಲ ಅಂದರೂ 40,000ವರೆಗೂ ಕೂಡ ವೇತನವನ್ನು ನೀವು ಪಡೆಯಬಹುದಾಗಿರ್ತದೆ. 35ರಿಂದ 40,000 ನಿಮಗೆ ವೇತನ ಸಿಗ್ತದೆ. ಸ್ನೇಹಿತರೆ, ಈಗ ಇದುವರೆಗೆ ಕೂಡ ಇದು ಏನೀಗ ಆಲ್ರೆಡಿ ಇದ್ರಲ್ಲ ಅವರಿಗೆ ಈ ರೀತಿ ಇದು ಪೇಮೆಂಟ್ ಅಳವಡಿಕೆ ಆಗ್ತಿತ್ತು. ಈಗ ಸ್ಟಾರ್ಟಿಂಗ್ ಅವರಿಗೆ 10,000 ಪೇಮೆಂಟ್ ಇತ್ತು. ಅವರು ಪರ್ಮನೆಂಟ್ ಆದ ನಂತರ ಅವರಿಗೆ 32ರಿಂದ 35 ಆಗ್ತಿತ್ತು. ಆದರೆ ನಿಮಗೆ ಈಗ 17 ಮತ್ತು 19, 21 ಈ ರೀತಿ ಇದೆಲ್ಲ ನಿಮಗೆ ಡಬಲ್ ಆಗ್ತದೆ. ಆಲ್ಮೋಸ್ಟ್ ಒಂದು 40, 41 ಅಥವಾ 38 ಈ ರೀತಿ ನಿಮಗೆ ಪೇಮೆಂಟ್ ಕೂಡ ಬರ್ತದೆ. ಯಾಕಂದರೆ ಇಲ್ಲಿ ಬೇಸಿಕ್ ಬೇರೆ ಮತ್ತು ಗ್ರಾಸ್ ಪೇಮೆಂಟ್ ಬೇರೆ ಇರ್ತದೆ. ಅದಕ್ಕಾಗಿ ಇಲ್ಲಿ ಪೇಮೆಂಟ್ ಕೂಡ ಜಾಸ್ತಿ ಬರ್ತದೆ. ಸ್ನೇಹಿತರೆ, ಇದು ನೋಡ್ಬೋದು, ಲಾಸ್ಟ್ ಆಲ್ರೆಡಿ ಏನು ಸೆಲೆಕ್ಟ್ ಆಗಿದ್ರಲ್ಲ ಅವ್ರದ್ದು ಇದು ಆರ್ಡರ್ ಕಾಪಿ ಆಗಿರ್ತದೆ. ಆರ್ಡರ್ ಕಾಪಿಯಲ್ಲಿ ಏನೇನೆಲ್ಲ ಇದೆ ಅಂತೇಳಿ ಇಲ್ಲಿ ನೋಡ್ಬೋದು. ನಿಮ್ದು ಅವ್ರದ್ದು ವೇತನನ ಯಾವ ರೀತಿ ದ್ವಿಗುಣಗೊಳಿಸ್ತಾರೆ ಅಂತೇಳಿ ಇಲ್ಲಿ ವೇತನ ಕೂಡ ಡೀಟೇಲಾಗಿ ಕೊಟ್ಟಿರ್ತಾರೆ. 3 ವರ್ಷ ತರಬೇತಿಯನ್ನು ತೃಪ್ತಿಕರವಾಗಿ ಪೂರೈಸಿದ ನಂತರ ತಮ್ಮನ್ನು ವೇತನ ಶ್ರೇಣಿಯಲ್ಲಿ ನೋಡ್ಕೋಬೋದು. ಸ್ಟಾರ್ಟಿಂಗ್ ಅವ್ರ ಬೇಸಿಕ್ಗೆ 16 ಆಗ್ತದೆ. 16 ಅಂದರೆ ಇವ್ರದ್ದು ಮಿನಿಮಮ್ ಅಂದ್ರೆ ಒಂದು 30, 32ವರೆಗೂ ಕೂಡ ಇಲ್ಲಿ ವೇತನ ಬರ್ತದೆ. ಯಾಕಂದರೆ ಇವರಿಗೆ ಟ್ರಾವೆಲಿಂಗ್ದು ಕೊಡ್ತಾರೆ, DA ಕೊಡ್ತಾರೆ, ಅದಕ್ಕಾಗಿ ಇಲ್ಲಿ ಜಾಸ್ತಿ ವೇತನ ಕೂಡ ಬರ್ತದೆ. ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಿದ್ದೆ, ಟ್ರಾನ್ಸ್ಫರ್ ಹೇಗೆ ರೀ ಸರ್, ನಾ ಈಗ ಆಲ್ರೆಡಿ ನಂದು ಬಾಗಲಕೋಟೆ ಐತಿ ಊರು ರೀ, ನಾ ಬೆಂಗಳೂರಿಗೆ ಹಾಕಿದ್ದೀನಿ, ನಂದು ಟ್ರಾನ್ಸ್ಫರ್ ಯಾವಾಗ ಆಗ್ತದೆ ಸಾಕಷ್ಟು ಅಭ್ಯರ್ಥಿಗಳು ಕೇಳ್ತಾರೆ. ಸ್ನೇಹಿತರೆ, ನೀವು ಯಾವುದೇ ಒಂದು ಕಂಪ್ನಿಗೆ ಅರ್ಜಿಯನ್ನು ಸಲ್ಲಿಸ್ರಿ, ನೀವು ಅಲ್ಲಿ ಅರ್ಜಿ ಸಲ್ಲಿಸಿಂದ್ರ ಅಲ್ಲಿ ಆಯ್ಕೆ ಆದನಪ್ಪ ಮಿನಿಮಮ್ ಅಂದರೂ 5 ವರ್ಷ ಆದರೂ ಕೂಡ ನೀವು ಇಲ್ಲಿ ಕೆಲಸವನ್ನು ಮಾಡಬೇಕು. ನೀವು ಇಲ್ಲಿ ನೋಡ್ಬೋದು, ನೀವು ಆಯ್ಕೆಗೊಂಡ ಸ್ಥಳದಲ್ಲಿ 5 ವರ್ಷಗಳ ಕಾಲ ಕಡ್ಡಾಯವಾಗಿ ಕಾರ್ಯನಿರ್ವಹಿಸಬೇಕಂತೇಳಿ ಇಲಾಖೆಯಂತ್ರ ಬಂದಿರ್ತದೆ. ಅದೇ ರೀತಿಯಲ್ಲಿ ಈ ಅವಧಿಯಲ್ಲಿ ಯಾವುದೇ ಸಂದರ್ಭದಲ್ಲೂ ನೀವು ವರ್ಗಾವಣೆಗೆ ಅರ್ಹತೆಯನ್ನು ಪಡೆದಿರೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. ನೀವು ಕೂಡ ಇಲ್ಲಿ 5 ವರ್ಷ ಆದಮೇಲೆ
ಮತ್ತು ಈಗ ನಮ್ಮದು ಈಗ ಮೆಸ್ಕಾಮ್ಗೆ ಇದ್ದೀನಿ ನಾನು ಅಥವಾ ಬೆಸ್ಕಾಮ್ಗೆ ಇದ್ದೀನಿ, ನಾ ಹೆಸ್ಕಾಮ್ ಬರ್ಬೋದಾ? ಹೌದು ಸ್ನೇಹಿತರೆ, 5 ವರ್ಷ ಆದ ನಂತರ ನೀವು ಯಾವುದೇ ಕಂಪ್ನಿಗೂ ಕೂಡ ನೀವು ಇಲ್ಲಿ ಬರ್ಬೋದಾಗಿರ್ತದೆ. ನೀವು ಮೆಸ್ಕಾಮ್ ಇತ್ರ ಹೆಸ್ಕಾಮ್ಗೆ ಹೋಗ್ಬೋದು, ಅಥವಾ ಬೆಸ್ಕಾಮ್ ಇತ್ರ ಮೆಸ್ಕಾಮ್ಗೆ ಹೋಗ್ಬೋದು, ಬೆಸ್ಕಾಮ್ ಇತ್ರ ನೀವು ಹೆಸ್ಕಾಮ್ ಕೂಡ ಬರ್ಬೋದು. ಯಾವುದೇ ಒಂದು ಕಂಪ್ನಿಗೂ ಕೂಡ ನೀವು ವರ್ಗಾವಣೆ ಆಗಬೇಕಪ್ಪ ಅಂದ್ರೆ ಮಿನಿಮಮ್ ಅಂದರೂ 5 ವರ್ಷ ಕೂಡ ನೀವು ಅಲ್ಲಿ ಆ ಕಂಪ್ನಿಯಲ್ಲಿ ಕೆಲಸ ಮಾಡಿದಲ್ಲಿ ಮಾತ್ರ ನಿಮಗೆ ಇಲ್ಲಿ ಟ್ರಾನ್ಸ್ಫರ್ನ ನೀಡ್ತಾರೆ. ಇನ್ನು ಸ್ನೇಹಿತರೆ, ಈ KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಿದ್ರಿ ಫಿಸಿಕಲ್ ಡೇಟ್ ಯಾವಾಗ ಮತ್ತು ಯಾರೆಲ್ಲ ಪ್ರಾಕ್ಟೀಸನ್ನು ಮಾಡ್ಬೇಕಂತೇಳಿ. ಸ್ನೇಹಿತರೆ, ನೀವು ಈಗ ಏನೇನದಿರಲ್ಲ, ಈಗ ಆಲ್ಮೋಸ್ಟ್ ಎಲ್ಲರೂ ಅರ್ಜಿ ಸಲ್ಲಿಸಿದ ಎಲ್ಲರೂ ಕೂಡ 80 ಅಂಕಗಿಂತ ಹೆಚ್ಚಿನ ಅಂಕ ನಿಮ್ದು ಏನಾದರೂ ಇತ್ತಪ್ಪ ಅಂದ್ರೆ ಎಲ್ಲರೂ ಕೂಡ ಪ್ರಾಕ್ಟೀಸನ್ನು ಮಾಡಿರಿ. ಅವರು SC ST ಆಗಿರಲಿ, 2A ಆಗಿರಲಿ, 2B ಆಗಿರಲಿ, 3B ಆಗಿರಲಿ, ಅಥವಾ ಕೆಟಗರಿ 1ಕ್ಕೆ ಅರ್ಜಿ ಸಲ್ಲಿಸ್ಯಾರೋ ಎಲ್ಲರೂ ಕೂಡ ಅರ್ಜಿಯನ್ನು ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ. ಮತ್ತು ಇಲ್ಲಿ ಎಕ್ಸ್ ಸರ್ವಿಸ್ ಮ್ಯಾನ್ಗಳಿಗೆ ಏನಪ್ಪ ಅಂದ್ರೆ, ಎಕ್ಸ್ ಸರ್ವಿಸ್ ಮ್ಯಾನ್ಗಳು ನೀವೇನಿದ್ರಲ್ಲ ಪ್ರತಿಯೊಬ್ಬರು ಕೂಡ ಈ ಅರ್ಜಿಯನ್ನು ಏನು ಸಲ್ಲಿಸ್ಯಾರ ಪ್ರತಿಯೊಬ್ಬರು ಕೂಡ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ. ಇನ್ನೇನು ಕೆಲವೇ ದಿನಗಳಲ್ಲಿ ಕೂಡ ನಿಮ್ಮದು ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಫಿಸಿಕಲ್ ಕೂಡ ಬರ್ತದೆ. ಫಿಸಿಕಲ್ ಬಂದು ಇನ್ನೇನಂದ್ರೆ ಮಾರ್ಚ್ ಫಸ್ಟ್ ವೀಕ್ದಲ್ಲಿ ನಿಮ್ದು ಫಿಸಿಕಲ್ ಆಗುವ ಸಾಧ್ಯತೆ ಕೂಡ ಇರ್ತದೆ. ಯಾಕೆ ಇದುವರೆಗೂ ಕೂಡ ನಿಮ್ಮದು ಫಿಸಿಕಲ್ ಡೇಟನ್ನು ಬಿಡಾಕತ್ತಿಲ್ಲಪ್ಪ ಅಂದ್ರೆ ಸ್ನೇಹಿತರೆ, ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಕರ್ನಾಟಕ ವಿದ್ಯಾರ್ಥಿಗಳ ಸಂಘದಿಂದ ಆಲ್ರೆಡಿ ಹೈಕೋರ್ಟ್ನಲ್ಲಿ ಕೇಸ್ ಹಾಕಿದ್ರೆ ಇದಕ್ಕೆ ಸಂಬಂಧಿಸಿದಂತೆ. ಅದಕ್ಕೆ ಸಂಬಂಧಿಸಿದ ಅಂತಿಮ ತೀರ್ಪು ಇದುವರೆಗೂ ಕೂಡ ಇನ್ನೂ ಬಂದಿಲ್ಲ. ಆ ಅಂತಿಮ ತೀರ್ಪು ಬಂದ ನಂತರ ನಿಮ್ಮದು ಫಿಸಿಕಲ್ ಆಗ್ತದೆ. ಅದಕ್ಕಾಗಿ ಅದು ಅಂತಿಮ ತೀರ್ಪು ನಿಮ್ಮ ತರಪೆ ಬಂದ್ರೆ ನಿಮ್ಮದು ಫಿಸಿಕಲ್ ನಡೀತದೆ. ಇಲ್ಲಪ್ಪ ಎಕ್ಸಾಮ್ ಆಗ್ಬೇಕಂದ್ರೆ ಎಕ್ಸಾಮ್ ಆದ ನಂತರ ನಿಮ್ಮದು ಫಿಸಿಕಲ್ ಆದರೂ ನಡೀತದೆ. ಅದಕ್ಕಾಗಿ ಅದು ಏನೇ ಆಗಲಿ, ಏನಾದರೂ ಅಂತಿಮ ತೀರ್ಪು ಎಕ್ಸಾಮ್ ಇಲ್ಲ ಅಂತ ಬಂತಂದ್ರೆ ನೀವು ಒಮ್ಮೆನೇ ಪ್ರಾಕ್ಟೀಸ್ ಇದುವರೆಗೂ ಕೂಡ ಪ್ರಾಕ್ಟೀಸನ್ನು ಮಾಡಲಿ, ಡೈರೆಕ್ಟ್ ನೀವು ಫಿಸಿಕಲ್ಗೆ ಹೋದ್ರಂದ್ರೆ ಅಲ್ಲಿ ಫೇಲ್ ಆಗುವ ಸಾಧ್ಯತೆ ಇರ್ತದೆ. ನೀವು ಡೈಲಿ ಒಂದಿಟ್ಟು ಪ್ರಾಕ್ಟೀಸನ್ನು ಮಾಡೋದು ಉತ್ತಮ ಆಗಿರ್ತದೆ. ರನ್ನಿಂಗ್ ಆಗಲಿ ಅಥವಾ ನೀವು ಕಂಬ ಏರೋದಾಗಲಿ ಅಥವಾ ಗುಂಡು ಎಸೆತ ಮಾಡೋದಾಗಲಿ, ಸ್ಕಿಪ್ಪಿಂಗ್ ಆಗಲಿ, ಪ್ರತಿನಿತ್ಯ ಪ್ರಾಕ್ಟೀಸನ್ನು ಮಾಡಿದರೆ ನೀವು ಫಿಸಿಕಲಿ ಕೂಡ ಫಿಟ್ ಆಗಿರ್ತೀರ. ಮತ್ತು ಅದೇ ರೀತಿ ನಿಮ್ದು ಏನಾದರೂ KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಫಿಸಿಕಲ್ ಲಿಸ್ಟನ್ನು ಬಿಟ್ರಂದರೆ ನೀವು ಕೂಡ ಅಲ್ಲಿ ಫಿಸಿಕಲಲ್ಲಿ ಪಾಸ್ ಆಗ್ಬೋದು. ಇಲ್ಲಾಂದ್ರೆ ನೀವು ಏನಾದ್ರು ಪ್ರಾಕ್ಟೀಸನ್ನು ಮಾಡೋದಲ್ಲಿ ಹೋಗಿದ್ರಂದ್ರೆ ಅಲ್ಲ ಆರಾಮಾಗಿ ನೀವು ಫೇಲ್ ಆಗ್ತೀರ. ಅದಕ್ಕಾಗಿ ಆದಷ್ಟು ಪ್ರಾಕ್ಟೀಸನ್ನು ಮಾಡಿರಿ. ಡೈಲಿ ಏನಂದ್ರೆ ಒಂದು ಮುಂಜಾನೆ ಆದರೂ ಅಥವಾ ಸಾಯಂಕಾಲ ಆದರೂ ಕಂಬ ಏರೋದನ್ನು ಪ್ರಾಕ್ಟೀಸನ್ನು ಮಾಡಿ. ಸ್ನೇಹಿತರೆ, ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನೇ ಅಪ್ಡೇಟ್ ಬಂದರೂ ಕೂಡ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಅಥವಾ ನಮ್ಮ ಯೂಟ್ಯೂಬ್ ಚಾನಲ್ ಪ್ರತಿನಿತ್ಯ ಕೂಡ ಅಪ್ಡೇಟನ್ನು ನೀಡ್ತಾ ಇರ್ತೀವಿ. ಯಾವುದೂ ಕೂಡ ಇಲ್ಲಿ ಖಾಲಿ ಪೀಲಿ ಅಪ್ಡೇಟನ್ನು ನೀಡ್ತಾರಲ್ಲ, 100% ಎಲ್ಲ ಅದಕ್ಕೆ ಸಂಬಂಧಿಸಿದಂಥ ಮಾಹಿತಿಯನ್ನು ಕಲೆಕ್ಟ್ ಮಾಡಿದ ನಂತರ ನಿಮಗೆ ಮಾಹಿತಿಯನ್ನು ಕೊಡ್ತೀವಿ. ಅದುವರೆಗೂ ಕೂಡ ಯಾವುದೇ ರೀತಿಯ ಫೇಕ್ ನ್ಯೂಸ್ ಆಗಲಿ ಕೊಡೋಂಗಿಲ್ಲ. ಮೊನ್ನೆ ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಿದ್ರಿ, ಏನಪ್ಪ ಅಂದ್ರೆ ಸ್ನೇಹಿತರೆ, KPTCL ಸಂಬಂಧಿಸಿದಂತೆ ಆಲ್ರೆಡಿ ಒಂದು ಕೇಸ್ ಹಾಕಿತ್ತು, ನಿಮ್ಗೆ ಗೊತ್ತಿದೆ. ಆಲ್ ಕರ್ನಾಟಕ ಅಸೋಸಿಯೇಷನ್ ಅಂತ ಅಥವಾ ಕರ್ನಾಟಕ ವಿದ್ಯಾರ್ಥಿಗಳ ಸಂಘ ಅಂತ ಇದಕ್ಕೆ ಎಕ್ಸಾಮ್ ಥ್ರೂನೇ ರಿಕ್ವೈರ್ಮೆಂಟ್ ಆಗ್ಬೇಕಂತ ಅಪ್ಲಿಕೇಶನ್ನ ಹಾಕಿದ ಅಥವಾ ಕೇಸನ್ನು ಹಾಕಿದ್ರು.
ಈ ಕೇಸ್ ಕೂಡ ಇದುವರೆಗೂ ಕೂಡ ಇನ್ನೂ ಕೂಡ ವಜಾ ಆಗಿಲ್ಲ. ಇದು ನಿಮ್ಮದು ಕೇಸ್ ಇನ್ನೂವರೆಗೂ ಕೂಡ ಹೈರಿಂಗ್ ಕೂಡ ಡೇಟ್, ಇನ್ನೂ ಒಂದು ಹೈರಿಂಗ್ ಡೇಟ್ ಇದೆ. ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಿದ್ರೆ ಇದೇನಪ್ಪ ಅಂತೇಳಿ. ಇಲ್ಲಿ 2022ರಾಗೈತಿ, ನೀವು ಇದನ್ನು ಫೇಕ್ ನ್ಯೂಸ್ ಕೊಡಕತ್ತಿರ. ಸ್ನೇಹಿತರೆ, ಇದು ಬಂದು ಅಡ್ವೊಕೇಟ್ ರಿಜಿಸ್ಟ್ರೇಷನ್ ಆಗಿದ್ದು ಡೇಟ್ ಇರ್ತದೆ. ಯಾವುದೂ ಕೂಡ ನೀವು ಸರಿಯಾಗಿ ತಿಳಿದುಕೊಳ್ಳಾರದ ಮಾತನಾಡೋದು ಕೂಡ ತಪ್ಪಾಗ್ತದೆ. ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತೀರಿ, 2022ರಾಗ ಹಾಕಿದ ಕೇಸ್ ಐತಿದು, ನೀವು ಅದೇ ರೀತಿ ಯಾವುದೋ ಇನ್ಫಾರ್ಮ್ ಮಾಡ್ಲಾರ ಈ ರೀತಿ ಅಪ್ಡೇಟನ್ನು ನೀಡಾಕತ್ತೀರ ಅಂತ ಹೇಳ್ತೀರಿ. ಸ್ನೇಹಿತರೆ, ಇಲ್ಲಿ ಅಡ್ವೊಕೇಟ್ ಏನಾದರೂ ತಿಳಿದುಕೊಂಡ್ರೆ ಇಲ್ಲಿ ಕೇಸ್ಗೆ ಸ್ವಲ್ಪ ಪ್ರಾಬ್ಲಮ್ ಆಗುವ ಕಾರಣದಿಂದಾಗಿ ಇದನ್ನು ಹೈಡ್ ಮಾಡಲಾಗಿರ್ತದೆ. ಅದನ್ನು ಹೊರತುಪಡಿಸಿ ಇನ್ಯಾವುದೇ ಕಾರಣಕ್ಕಾಗಿ ಅದನ್ನು ಹೈಡ್ ಮಾಡಿರಲ್ಲ. ಯಾರು ಅದನ್ನು ಕೇಸನ್ನು ಹ್ಯಾಂಡಲ್ ಮಾಡಕತ್ತಾರ ಮತ್ತು ಅವ್ರದ್ದು ಅಡ್ವೊಕೇಟ್ದು ರಿಜಿಸ್ಟ್ರೇಷನ್ ಯಾವಾಗ ಇದೆ ಅಂತ ತೋರಿಸ್ಬಾರ್ದು ಅಂತ ಅನ್ನೋ ಕಾರಣಕ್ಕಾಗಿ ಇದನ್ನು ಅಡ್ವೊಕೇಟ್ದು ಡೀಟೇಲ್ಸನ್ನು ಇದನ್ನು ಮಾಡಿರ್ತದೆ, ಹೈಡ್ ಮಾಡಿರ್ತದೆ. ಅದನ್ನು ಹೊರತುಪಡಿಸಿ ಸಾಕಷ್ಟು ಅಭ್ಯರ್ಥಿಗಳು ಇದು ಹೈಕೋರ್ಟ್ ಕೇಸ್ ಬಗ್ಗೆ ಏನೇನೆಲ್ಲ ಇರ್ತದೆ ಅನ್ನೋ ಇನ್ಫಾರ್ಮೇಷನ್ ಕೂಡ ಗೊತ್ತಿರಲ್ಲ. ಅದೇ ರೀತಿ ಹಾಗೆ ನೋಡ್ಲಾರ ಯಾರ್ದು ಕೂಡ ಅಪ್ಲಿಕೇಶನಿಗೆ ಇಲ್ಲಿ ಕೇಸ್ ನಂಬರ್ ಕೂಡ ಇರ್ತದೆ. ಯಾರು ಕೇಸ್ ಹಾಕ್ಯಾರ ಅದನ್ನು ಸಂಬಂಧಿಸಿದಂತೆ ಕೇಸ್ ನಂಬರನ್ನು ಹಾಕಿ ಹೈಕೋರ್ಟ್ ಆನ್ಲೈನಲ್ಲಿ ತೆಗೆದುಕೊಂಡು ನಾವು ಕೇಸ್ ಎಲ್ಲಿಗೆ ಇದುವರೆಗೆ ಎಲ್ಲಿ ಇದೆ ಅಂತ ವಜಾ ಆಗಿದೆ ಅಥವಾ ಹೈರಿಂಗ್ ಆಗಿದೆ, ಯಾವ ಡೇಟಿಗೆ ಹೈರಿಂಗ್ ಆಗುತ್ತೆ ಅಂತ ಸಂಪೂರ್ಣವಾದ ಮಾಹಿತಿಯನ್ನು ತೆಗೆದುಕೊಂಡು ನಿಮಗೆ ಇನ್ಫಾರ್ಮೇಷನ್ನ ಕೊಡ್ತಿರ್ತೀವಿ. ಯಾವುದೇ ರೀತಿ ಫೇಕನ್ನು ಕೊಡ್ತಿರಲ್ಲ. ಆದಷ್ಟು ನೀವೇನು ಮಾಡ್ತೀರಪ್ಪ ಅಂದರೆ ಇನ್ಫಾರ್ಮೇಷನ್ ಕರೆಕ್ಟ್ ಗೊತ್ತಿರಲಾರ ಕಮೆಂಟನ್ನು ಹಾಕ್ತೀರಿ. ನಾ ಕಮೆಂಟ್ ಹಾಕಿದ್ದಕ್ಕೇನು ತಪ್ಪು ತಿಳ್ಕೊಂಡಿಲ್ಲ, ಆದ್ರೆ ನೀವು ಯಾವ ರೀತಿ ಮಾಡಕತ್ತೀರಿ ಅಂದರೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳಾರದ ತಪ್ಪು ತಪ್ಪಾಗಿ ಕಮೆಂಟನ್ನು ಹಾಕಕತ್ತೀರಿ. ಇನ್ನೊಂದು ಸಾರಿ ಕಮೆಂಟನ್ನು ಹಾಕುವಾಗ ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಂಡು ಕಮೆಂಟ್ ಹಾಕಿ ಅಂತ ನನ್ನ ರಿಕ್ವೆಸ್ಟ್ ಸ್ನೇಹಿತರೆ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಈಗ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಎಷ್ಟು ನಿಂದಿರ್ತದೆ, ಇದು ಬಂದು 1:5ಗೆ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಎಷ್ಟು ನಿಂದಿರುತ್ತೆ ಎಲ್ಲ ಕಂಪ್ನಿದು ಕೂಡ ಈಗ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲಿಗೆ ಹೆಸ್ಕಾಮ್ಗೆ ಸಂಬಂಧಿಸಿದಂತೆ ಇದು 1:1 ಕಟ್ ಆಫ್ ಹೇಳ್ತಾ ಇದ್ದೀನಿ ಸ್ನೇಹಿತರೆ. 1:5 ನಾನೇ ಇಲ್ಲಿ ಬಾಯಲ್ಲಿ ಕೂಡ ನಿಮಗೆ ಹೇಳ್ತೀನಿ, ಪ್ರಿಂಟ್ ಮಾಡಿದ್ದು 1:1. ಸ್ನೇಹಿತರೆ, ಇಲ್ಲಿ ಈ ಹುದ್ದೆಗಳಿಗೆ ಆಯ್ಕೆ ಆಗ್ಬೇಕಪ್ಪ ಅಂದ್ರೆ ಮಿನಿಮಮ್ ಆದರೂ ಕೂಡ ನೀವು 1:1ಗೆ ಆಯ್ಕೆ ಆಗ್ಬೇಕಪ್ಪ ಅಂದ್ರೆ 84+ ಸ್ಕೋರ್ ಇರಬೇಕಾಗ್ತದೆ. ಯಾಕಂದ್ರೆ ಲಾಸ್ಟ್ ಇಯರ್ ಕಟ್ ಆಫ್ ಕೂಡ ನೀವು ನೋಡಿರ್ಬೋದು, ಸಾಕಷ್ಟು ಅಭ್ಯರ್ಥಿಗಳದ್ದು 84 ಆಗಿ ನೀವು ಇಲ್ಲಿ ಸಾಕಷ್ಟು ಅಭ್ಯರ್ಥಿಗಳು ಕೂಡ ಆಯ್ಕೆ ಆಗಿದ್ರಿ. ಸ್ನೇಹಿತರೆ, ಆಗಿದ್ದರೆ ನಿಮ್ಮದು 1:5ಗೆ ಎಲ್ಲಿವರೆಗೂ ಕೂಡ ನಿಮ್ಮದು ಮೆಸೇಜ್ ಬರುತ್ತಾ ಅಥವಾ ನೀವು ಆಯ್ಕೆ ಆಗ್ತೀರಪ್ಪ ಅಂದರೆ 80ವರೆಗೂ ಕೂಡ ಆಯ್ಕೆ ಆಗುವ ಸಾಧ್ಯತೆ ಇರ್ತದೆ. ಸ್ನೇಹಿತರೆ, ಇಲ್ಲಿ 85ಕ್ಕಿಂತ ಹೆಚ್ಚಿನ ಸಂಖ್ಯೆ ಎಷ್ಟು ಜನ ಇರ್ತಾರಪ್ಪ ಅಂದ್ರೆ ಒಂದಿಷ್ಟು ಒಂದು 50, 40 ಈ ರೀತಿ ಇರ್ತಾರೆ. ಈ 80ರಿಂದ 85ರ ಒಳಗಡೆ ಕೇವಲ ಒಂದು ಬೆರಳೆಣಿಕೆ ಒಂದು 5ರಿಂದ 10 ಜನ ಬರುವ ಸಾಧ್ಯತೆ ಇರ್ತದೆ. ಅವರು ಯಾವುದೇ ಕ್ಯಾಟಗರಿ ಆದರೂ ಕೂಡ ಇಷ್ಟು ಅಭ್ಯರ್ಥಿಗಳು ಬರುವ ಸಾಧ್ಯತೆ ಇರ್ತದೆ. ಇನ್ನು ಅದೇ ರೀತಿ ಬೆಸ್ಕಾಮ್ಗೆ ಸಂಬಂಧಿಸಿದಂತೆ 75ರಿಂದ 88ರವರೆಗೂ ಕೂಡ ಇಲ್ಲಿ ನಿಮ್ಮದು 1:1ಗೆ ಲಾಸ್ಟ್ ಇಯರ್ ಇಷ್ಟು ನೀವು ಅಭ್ಯರ್ಥಿಗಳು ಆಯ್ಕೆ ಆಗಿದ್ದರು. ಈ ಸಾರಿ ನಿಮ್ದು ಎಲ್ಲಿವರೆಗೆಪ್ಪ ಅಂದ್ರೆ ಇಲ್ಲಿ ಮಿನಿಮಮ್ ಅಂದರೂ ಕೂಡ ನೀವು 80, 75ವರೆಗೂ ಕೂಡ 1:5ಗೆ ಆಯ್ಕೆ ಆಗ್ತೀರ. ಆದ್ರೆ 1:1ಗೆ ಆಯ್ಕೆ ಆಗ್ಬೇಕಪ್ಪ ಅಂದ್ರೆ ಮಿನಿಮಮ್ ಆದರೂ ಕೂಡ 85+ ಸ್ಕೋರ್ ಇರಲೇಬೇಕಾಗ್ತದೆ. ಅದು ಯಾವುದೇ ಕಂಪ್ನಿ ಆಗಿರಲಿ ಕೂಡ ಇಲ್ಲಿ 85ಗಿಂತ ಹೆಚ್ಚಿನ ಸ್ಕೋರ್ ಇದ್ದರೆ ಮಾತ್ರ ನೀವು ಇಲ್ಲಿ 1:1ಗೆ ಆಯ್ಕೆ ಆಗ್ತೀರ. 1:5ಗೆ ಕೂಡ ಆಯ್ಕೆ ಆಗ್ತಾರೆ. ಎಲ್ಲಿವರೆಗೂ ಕೂಡ ಅಂದ್ರೆ ಇದು ಬೆಂಗಳೂರಿಗೆ ಸಂಬಂಧಿಸಿದ ಏನು ಕಟಾಪ್ ಇದೆ ಇಲ್ಲಿ, ಇಲ್ಲಿವರೆಗೆ ನೀವು 80, 78 ಮತ್ತು 80ವರೆಗೂ ಕೂಡ ಇಲ್ಲಿ 1:5ಗೆ ಆಯ್ಕೆ ಆಗ್ತೀರ. ಬಟ್ 1:1ಗೆ ಆಯ್ಕೆ ಆಗ್ಬೇಕಪ್ಪ ಅಂದ್ರೆ ಮಿನಿಮಮ್ ಆದರೂ ಕೂಡ 85ಗಿಂತ ಹೆಚ್ಚಿನ ಸ್ಕೋರ್ ಇಲ್ಲಿ ಇರಲೇಬೇಕಾಗ್ತದೆ. ಇನ್ನು ಅದೇ ರೀತಿ ಜೆಸ್ಕಾಮ್ಗೆ ಸಂಬಂಧಿಸಿದಂತೆ ಅಥವಾ ಗುಲ್ಬರ್ಗ ಅಥವಾ ಕಲಬುರಗಿಗೆ ಸಂಬಂಧಿಸಿದಂತೆ ಲಾಸ್ಟ್ ಇಯರ್ ಕಟಾಪ್ ಎಲ್ಲಿವರೆಗೆ ನಿಂತಪ್ಪ ಅಂದ್ರೆ 83ಯಿಂದ 90ವರೆಗೂ ಕೂಡ ಇಲ್ಲಿ ನಿಮ್ಮದು ಕಟಾಪ್ ನಿಂತಿತ್ತು. ಇದು 1:1ಗೆ ಎಷ್ಟು ನಿಂತಿತ್ತು. ಅದೇ ರೀತಿ ಈ ಸಾರಿ 1:5ಗೆ ಕೂಡ ನಿಮ್ಮದು ಕಟಾಪ್ ಎಲ್ಲಿವರೆಗೆ ನಿಂದಿರ್ತಪ್ಪ ಅಂದ್ರೆ ಇಷ್ಟೇ ನಿಂದಿರ್ತದೆ. ಯಾಕಂದರೆ ಇಲ್ಲಿ ಕಡಿಮೆ, ತುಂಬ ಕಡಿಮೆ ಪೋಸ್ಟ್ಗಳು ಖಾಲಿ ಇರ್ತವೆ. ಅದಕ್ಕಾಗಿ ಇಲ್ಲಿ 1:5ಗೆ ನೀವು ಆಯ್ಕೆ ಆಗಬೇಕಪ್ಪ ಅಂದರೂ ಇಲ್ಲಿ ಮಿನಿಮಮ್ ಅಂದ್ರೆ ಒಂದು 83 ಇಂತ್ರ ಅದಕ್ಕಿಂತ 90ವರೆಗೂ ಕೂಡ ನೀವು ಇಲ್ಲಿ ಇರಬೇಕಾಗ್ತದೆ. ಯಾಕಂದರೆ ಇಲ್ಲಿ ತುಂಬಾ ಕಡಿಮೆ ಇರೋ ಪೋಸ್ಟ್ಗಳು ಇರ್ತವೆ. ಇನ್ನು ಅದೇ ರೀತಿ ಇಲ್ಲಿ ಮೆಸ್ಕಾಮ್ಗೆ ಸಂಬಂಧಿಸಿದಂತೆ ಕಟಾಪ್ ಎಷ್ಟು ನಿಂದಿರ್ತಂತೆ ನೋಡಿದರೆ ಸ್ನೇಹಿತರೆ, ಲಾಸ್ಟ್ ಇಯರ್ ಕಟಾಪ್ ಬಂದಿದ್ದು 1:1ಗೆ ಕಟಾಪು 80ರಿಂದ 90ವರೆಗೂ ಕೂಡ ಅಂಕ ಪಡೆದ ಅಭ್ಯರ್ಥಿಗಳು ಮೆಸ್ಕಾಮ್ಗೆ ಆಯ್ಕೆ ಆಗಿದ್ದರು. ಆದರೆ ಈ ಸಾರಿಗೆ ಇಲ್ಲಿ ಮೆಸ್ಕಾಮ್ಗೆ ಆಯ್ಕೆ ಆಗಬೇಕಪ್ಪ ಅಂದ್ರೆ 1:5ಗೆ ಮಿನಿಮಮ್ ಆದರೂ ಕೂಡ ನೀವು ಇಲ್ಲಿ 78+ ಅಥವಾ 76 ಇದ್ದರೂ ಕೂಡ ನೀವು ಇಲ್ಲಿ 1:5ಗೆ ಆಯ್ಕೆ ಆಗ್ತೀರ. 1:1ಗೆ ಆಯ್ಕೆ ಆಗ್ಬೇಕಪ್ಪ ಅಂದ್ರೆ ಇಲ್ಲಿ ಕೂಡ ನಿಮ್ಮದು 85+ ಸ್ಕೋರ್ ಇದ್ದರೆ ಮಾತ್ರ ನೀವು ಇಲ್ಲಿ 1:1ಗೆ ಆಗ್ತೀರ. 80ಯಿಂದ 85ವರೆಗೆ ಒಂದಿಷ್ಟು ಬೆರಳೆಣಿಕೆ ಜನ, ಸ್ವಲ್ಪ ಜನ ಪ್ರಮಾಣದ ಮಾತ್ರ ಜನ ಆಯ್ಕೆ ಆಗ್ತೀರ. ಜಾಸ್ತಿ ಜನ ಆಯ್ಕೆ ಆಗೋದು ಎಲ್ಲಪ್ಪ ಅಂದರೆ 85+ ಸ್ಕೋರ್ ಇದ್ದವರು ಮಾತ್ರ ಆಯ್ಕೆ ಆಗ್ತಾರೆ. ಸ್ನೇಹಿತರೆ, ಇಲ್ಲಿ ಅಂಗವಿಕಲ ಅಭ್ಯರ್ಥಿಗಳದ್ದು ಯಾವ ರೀತಿ ಸ್ಕೋರ್ ಇರ್ತದಪ್ಪ ಅಂದರೆ ಇಲ್ಲಿ 60 ತೆಗೆದುಕೊಂಡು ಕೂಡ ಅಂಗವಿಕಲ ಅಭ್ಯರ್ಥಿಗಳು ಆಯ್ಕೆ ಆಗ್ಬೋದು. ಅದೇ ರೀತಿ ಇಲ್ಲಿ ನಿಮ್ಮದು ಎಕ್ಸ್ ಸರ್ವಿಸ್ ಮ್ಯಾನ್ದು ಕೇವಲ ಜಸ್ಟ್ ಪಾಸಾದ ಅಭ್ಯರ್ಥಿಗಳು 36, 38 ಇಷ್ಟು ಅಂಕ ಇದ್ದರೂ ಕೂಡ ಆಯ್ಕೆ ಆಗ್ತಾರೆ. ಆದರೆ ಫ್ರೆಷರ್ಸ್ ಅಭ್ಯರ್ಥಿಗಳೇನಿರ್ತಿಲ್ಲ, ಮಿನಿಮಮ್ ಅಂದರೂ ಕೂಡ ಒಂದು 1:5ಗೆ ಆದರೂ ಆಯ್ಕೆ ಆಗ್ಬೇಕಪ್ಪ ಅಂದರೂ 80% ಆದರೂ ಕೂಡ ನಿಮ್ಮದು ಇಲ್ಲಿ ಪರ್ಸೆಂಟೇಜ್ ಇರಲೇಬೇಕಾಗ್ತದೆ. ಇನ್ನು ಅದೇ ರೀತಿ ಮೈಸೂರು ವಿಭಾಗಕ್ಕೆ ಸಂಬಂಧಿಸಿದ ಚೆಸ್ಕಾಮ್ಗೆ ಸಂಬಂಧಿಸಿದಂತೆ ಕಟಾಪ್ ನೋಡಿದರೆ ಲಾಸ್ಟ್ ಇಯರ್ ಕಟಾಪ್ 80ರಿಂದ 90ವರೆಗೆ ಅಂಕ ಪಡೆದವರಲ್ಲಿ ಆಯ್ಕೆಯಾಗಿದ್ದರು. ಇದು 1:1ಗೆ. ಹಾಗಿದ್ದರೆ ಈ ಸಾರಿ 1:5ಗೆ ಎಷ್ಟು ಅಂಕಗಳನ್ನು ಪಡೆದುಕೊಂಡವರು ಆಯ್ಕೆ ಆಗ್ತಾರಪ್ಪ ಅಂದರೆ ಇಲ್ಲಿ ಕೂಡ ನಿಮ್ಮದು 78ಗಿಂತ ಹೆಚ್ಚಿನ ಅಂಕ, ಇಲ್ಲಿ 78ಇಂತ್ರ 83, 84 ಮಟ್ಟ ನಿಮ್ದು ಏನಿರ್ತದ ಇಲ್ಲಿ ಕೇವಲ ಬೆರಳೆಣಿಕೆ ಜನದಷ್ಟು ಆಯ್ಕೆ ಆಗ್ತಾರೆ. ತದನಂತರ 83+ ಏನು ಅಂಕ ಪಡೆದಿರ್ತಾರೆ ಎಲ್ಲರೂ ಕೂಡ ಹೆಚ್ಚಿನ ಜನಸಂಖ್ಯೆಯಲ್ಲಿ ಇರ್ತೀರ. ಸ್ನೇಹಿತರೆ, ಯಾಕಪ್ಪ ಈ ರೀತಿ ಹೇಳಕತ್ತೀನಪ್ಪ ಅಂದ್ರೆ ಇಲ್ಲಿ ಕೊರೋನಾ ಬ್ಯಾಚಲ್ಲಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಆಲ್ಮೋಸ್ಟ್ ಎಲ್ಲರದು ಕೂಡ ಕಡಿಮೆ ಅಂದರೂ ಸ್ಕೋರ್ ಕೂಡ ಇಲ್ಲಿ 85+ ಸ್ಕೋರ್ ಆಗಿದೆ. ಆಲ್ಮೋಸ್ಟ್ ಇಲ್ಲಿ ಔಟ್ ಆಫ್ ಔಟ್ವರೆಗೂ ಕೂಡ ಸಾಕಷ್ಟು ಅಭ್ಯರ್ಥಿಗಳು ಕೊರೋನಾ ಬ್ಯಾಚಲ್ಲಿ ಪಡೆದುಕೊಂಡಿರ್ತಾರೆ. ಅದಕ್ಕಾಗಿ ಇಲ್ಲಿ ಸ್ವಲ್ಪ ಕಟಾಪ್ ಈ ಸಾರಿ ಹಾಯ್ ನಿಂದಿರೋ ಚಾನ್ಸ್ ಕೂಡ ಜಾಸ್ತಿ ಇರ್ತದೆ. ಸ್ನೇಹಿತರೆ, ಈ ಕಟಾಪಲ್ಲಿ ಕೇವಲ ನಿಮಗೆ 0.25 ಇಂತ್ರ 1 ಅಂಕದವರೆಗೂ ಕೂಡ ಮಾತ್ರ ವ್ಯತ್ಯಾಸ ಆಗ್ತದೆ. ಬೇಕಾದ್ರೆ ಎಲ್ಲರೂ ಕೂಡ ಕಟಾಪನ್ನು ಬಿಟ್ಟ ಮೇಲೆ ನಮಗೆ ವಾಪಸ್ ಮೆಸೇಜ್ ಮಾಡಿರಿ. ಇದಕ್ಕಿಂತ ಏನಾದರೂ ವ್ಯತ್ಯಾಸ ಜಾಸ್ತಿ ಬಂದಿತ್ತಂದ್ರೆ ಇನ್ನೊಮ್ಮೆ ಈ ಸಂಬಂಧಿಸಿದಂತೆ ಯಾವುದೇ ರೀತಿ ಅಪ್ಡೇಟನ್ನು ಕೂಡ ನಾವು ಕೊಡೋದಿಲ್ಲ. ನೀವು ಆಲ್ರೆಡಿ ನೋಡಿರ್ಬೋದು, ನಮ್ಮದು ಪೊಲೀಸ್ ಇಲಾಖೆಗೆ ಸಂಬಂಧಿಸಿದಂತೆ ನೋಡುವ ಯಾವುದೇ ಒಂದು ಹುದ್ದೆಗೆ ಸಂಬಂಧಿಸಿದ ಎಕ್ಸ್ಪೆಕ್ಟೆಡ್ ಕಟಾಪ್ನ ವಿಡಿಯೋ ಪ್ರತಿಯೊಂದಕ್ಕೂ ಕೂಡ ಇಲ್ಲಿ ಕಟಾಪ್ನ ವಿಡಿಯೋ ಮಾಡಿರ್ತೀವಿ. ಅಲ್ಲಿ ಕೇವಲ 0.25 ಇಂತ್ರ 0.50ವರೆಗೂ ಕೂಡ ಮಾತ್ರ ವ್ಯತ್ಯಾಸ ಬಂದಿರ್ತದೆ. ಆದರೆ ಇಲ್ಲಿ ಕೊರೋನಾ ಬ್ಯಾಚ್ನಲ್ಲಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಅಭ್ಯರ್ಥಿಗಳು, ಅದರಲ್ಲಿ ಈ ಸಾರಿ 6,50,000ಕ್ಕಿಂತ ಅಭ್ಯರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಅಭ್ಯರ್ಥಿಗಳು ಅಪ್ಲಿಕೇಶನನ್ನು ಹಾಕಿದ್ದಾರೆ. ಅದರಲ್ಲಿ ಇದು ಪುರುಷ ಮತ್ತು ಮಹಿಳೆಯರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿತ್ತು. ಅದಕ್ಕಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಭ್ಯರ್ಥಿಗಳು ಅರ್ಜಿಯನ್ನು ಹಾಕಿದ್ದಕ್ಕಾಗಿ ಇಲ್ಲಿ ಸ್ವಲ್ಪ ಕಟಾಫ್ ಕೂಡ ಜಾಸ್ತಿ ನಿಂದಿರ್ತದೆ. ಕಾರಣ ಕೋವಿಡ್ ಬ್ಯಾಚ್ನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಭ್ಯರ್ಥಿಗಳು ಪಾಸಾಗಿರೋದು. ನೋಡಿದ್ರಲ್ಲ ಸ್ನೇಹಿತರೆ, ಎಲ್ಲ ಕಂಪ್ನಿಗಳಿಗೆ ಸಂಬಂಧಿಸಿದಂತೆ KPTCL expected cutoff ಎಷ್ಟು, ಡ್ಯೂಟಿ ಯಾವ ರೀತಿ ಇರ್ತದೆ, ಅದೇ ರೀತಿ ಪ್ರಮೋಷನ್ ಹೇಗೆ, ವರ್ಗಾವಣೆ ಹೇಗೆ ಸಂಪೂರ್ಣವಾಗಿ ಕೂಡ ಇಲ್ಲಿ ತಿಳಿಸ್ಕೊಟ್ಟಿದ್ವಿ. ಸ್ನೇಹಿತರೆ, ನೀವೇನಾದ್ರೂ ನಾನು ಆಲ್ರೆಡಿ ಹೇಳಿದೆ, 80ಕ್ಕಿಂತ ಹೆಚ್ಚಿನ ಸ್ಕೋರ್ ಅಥವಾ 78 ಅಥವಾ 75ಗಿಂತ ಹೆಚ್ಚಿನ ಸ್ಕೋರ್ ನೀವೇನಾದರೂ ಪಡೆದುಕೊಂಡಿದ್ದೀರಂದ್ರೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಈಗ ಫಿಸಿಕಲ್ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ. ಅದೇ ರೀತಿ ಇಲ್ಲಿ ಅಂಗವಿಕಲ ಅಭ್ಯರ್ಥಿಗಳು 60ಕ್ಕಿಂತ ಹೆಚ್ಚಿನ ಅಂಕ ಪಡೆದುಕೊಂಡಿದ್ದರೆ, ಶ್ರವಣ ದೋಷ ಇರುವ ಏನು ಅಭ್ಯರ್ಥಿಗಳಿರ್ತಲ್ಲ ಅವರು ಕೂಡ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ. ಅದೇ ರೀತಿ ಇಲ್ಲಿ ಎಕ್ಸ್ ಸರ್ವಿಸ್ ಮ್ಯಾನ್ಗಳು ಏನಿದ್ರಲ್ಲ, ಅರ್ಜಿಯನ್ನು ಸಲ್ಲಿಸಿದ ಎಲ್ಲ ಅಭ್ಯರ್ಥಿಗಳು ಕೂಡ ಇಲ್ಲಿ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಬೇಕು. ಇನ್ನು ಫಿಸಿಕಲಿನ ಯಾವಾಗ ಬರುತ್ತಂತ ಕೇಳ್ತೀರಿ. ಫಿಸಿಕಲ್ಗೆ ಸಂಬಂಧಿಸಿದಂತೆ ಕೋರ್ಟಲ್ಲಿರುವ ಕೇಸು ವಜಾಗೊಳ್ಳುವವರೆಗೂ ನಿಮ್ಮದು ಯಾವುದೇ ರೀತಿಯ ಫಿಸಿಕಲ್ ಡೇಟನ್ನು ಅನೌನ್ಸ್ ಮಾಡೋದಿಲ್ಲ. ಇದು ನಿಮ್ಗೆ ಸ್ಪಷ್ಟವಾಗಿ ಗೊತ್ತಿರಲಿ. ಫಿಸಿಕಲ್ ಡೇಟನ್ನು ಬಿಟ್ಟರು ಕೂಡ ಅಥವಾ ಅಲ್ಲಿ ಕೇಸ್ ಏನಾದರೂ ಸ್ಟೇ ಏನಾದರೂ ಬಿತ್ತಂದ್ರೆ ನಿಮ್ಮದು ಫಿಸಿಕಲ್ ಕೂಡ ಮುಂದಕ್ಕೆ ಹೋಗುವ ಚಾನ್ಸಸ್ ಇರ್ತದೆ. ಯಾಕಪ್ಪ ಅಂದ್ರೆ ಈಗ ಆಲ್ರೆಡಿ ನೋಡಿರ್ಬೋದು, RRB group D ಅಂತ ನೋಟಿಫಿಕೇಷನ್ ಆಗಿರ್ತದೆ. ಅದು ಕೂಡ ಗ್ರೂಪ್ ಡಿ ಇದ್ದರೂ ಕೂಡ ಅಲ್ಲಿ ಎಕ್ಸಾಮನ್ನು ಮಾಡಿದ್ದಾರೆ. ಆದರೆ ನಮ್ಮದು ಇದು KPTCLದು ಗ್ರೂಪ್ ಡಿ ಅಂತೇಳಿ ಕೆ ಜೆ ಸರ್ ಅವರು ಕೂಡ ಇಲ್ಲಿ ನಿಮ್ಗೆ ತಿಳಿಸಿದ್ದಾರೆ. ಅವರ ಮಾಹಿತಿ ಪ್ರಕಾರ ಇಲ್ಲಿ ಏನಾದರೂ ನಮ್ಮ ವಕೀಲರು ಸರಿಯಾದ ರೀತಿಯಲ್ಲಿ ವಾದವನ್ನು ಮಾಡಿದ್ದೇ ಆದಲ್ಲಿ ಇದಕ್ಕೂ ಕೂಡ ಸ್ಟೇ ಬೀಳುವ ಸಾಧ್ಯತೆ ಕೂಡ ಜಾಸ್ತಿ ಇರ್ತದೆ. ಯಾಕಪ್ಪ ಅಂದ್ರೆ ಇದು ಗ್ರೂಪ್ ಡಿ ಅವರೇ ಹೇಳಿದ್ದಾರೆ, ತಮ್ಮ ಬಾಯಲ್ಲಿ ಸಾಕಷ್ಟು ರೀತಿ ಎರಡಲ್ಲ ಮೂರು ಸಾರಿ ಕೂಡ ಹೇಳಿದ್ದಾರೆ. ಇದು ಇಂಧನ ಸಚಿವರು KJR sir ಅವರು ಸಚಿವರು ಏನು ಹೇಳಿದಾನ, ಇದು ಗ್ರೂಪ್ ಡಿ ಹುದ್ದೆ ಐತನ, ಯಾವುದೇ ಕಾರಣಕ್ಕೂ ಇದಕ್ಕೆ ಎಕ್ಸಾಮನ್ನು ಮಾಡಲ್ಲ ಅಂತ ಹೇಳಿದರು. ಇಲ್ಲಿ ಅದೇ ರೀತಿ ಈಗ ಗ್ರೂಪ್ ಡಿ ಹುದ್ದೆ ಆದ RRB group ಡಿಗೆ ಅಂದರೆ ರೈಲ್ವೇದಲ್ಲಿ ಗ್ರೂಪ್ ಡಿ ಹುದ್ದೆಗಳನ್ನ ಆಲ್ರೆಡಿ ಕರೆದಿದ್ದಾರೆ. ಇದನ್ನು ಎಕ್ಸಾಂಪಲ್ನ ಇಟ್ಟುಕೊಂಡು ಅಥವಾ ಇದಕ್ಕೆ ಸಂಬಂಧಿಸಿದ ಎಲ್ಲ ದಾಖಲಾತಿ ಪುರಾವೆಗಳನ್ನು ನ್ಯಾಯಾಲಯದ ಮುಂದೆ ಏನಾದರೂ ಒಪ್ಪಿಸಿದ್ದೇ ಆದಲ್ಲಿ, ನೆಕ್ಸ್ಟ್ ಹಿಯರಿಂಗ್ ಡೇಟ್ ಇದೆಯಲ್ಲ, ಆ ಹಿಯರಿಂಗ್ ಡೇಟ್ದಲ್ಲಿ ನ್ಯಾಯಾಲಯದ ಮುಂದೆ ಸಂಪೂರ್ಣವಾಗಿ ಎಲ್ಲ ಒಪ್ಪಿಸಿದ್ದೇ ಆದಲ್ಲಿ ಕೂಡ ಇದಕ್ಕೂ ಕೂಡ ಎಕ್ಸಾಮ್ ಆಗುವ ಸಾಧ್ಯತೆ ಕೂಡ ಇರ್ತದೆ. ಅದಕ್ಕಾಗಿ ಇದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾಗಿ ಕೇಸ್ನಲ್ಲಿ ಇದಕ್ಕೇನು ಕೋರ್ಟ್ನಲ್ಲಿ ಕೇಸ್ ವಜಾಗೊಳ್ಳುವವರೆಗೂ ಕೂಡ ಇದಕ್ಕೆ ಸಂಬಂಧಿಸಿದಂತೆ ಫಿಸಿಕಲ್ನೇ ಅಪ್ಡೇಟನ್ನು ಸರಿಯಾದ ರೀತಿಯಲ್ಲಿ ನೀಡಲು ಆಗುವುದಿಲ್ಲ.
ಆದರೆ ಒಂದು ಮಾಹಿತಿ ಪ್ರಕಾರ ಒಂದಿಷ್ಟು ಅಭ್ಯರ್ಥಿಗಳು ಒಂದಿಷ್ಟು ಮಾಹಿತಿ ಪ್ರಕಾರ ಇದಕ್ಕೆ ಎಕ್ಸಾಮ್ ಆಗಲ್ಲ ಅಂತಾರೆ. ಇನ್ನೊಂದಿಷ್ಟು ಮಾಹಿತಿ ಪ್ರಕಾರ ಈ ಗ್ರೂಪ್ ಡಿ ನೋಟಿಫಿಕೇಷನ್ ಆಗೋಕ್ಕಿಂತ ಮೊದಲು ಕೇಸ್ ಏನಾರ ವಜಾಗೊಂಡಿತ್ತಂದ್ರೆ ಇದಕ್ಕೆ 100% ಎಕ್ಸಾಮ್ ಆಗ್ತಿದ್ದಿಲ್ಲ. ಆದರೆ ಇದು ಗ್ರೂಪ್ ಡಿ ಈಗ ನೋಟಿಫಿಕೇಷನ್ ಆಗೈತಿ, ಇದಕ್ಕೆ ಸಂಬಂಧಿಸಿದ ವಕೀಲರು ಏನಾದ್ರು ನ್ಯಾಯ ಮಾಡಿದ್ರೆ ಇದಕ್ಕೂ ಕೂಡ ಸ್ಟೇ ಬೀಳೋ ಸಾಧ್ಯತೆ ಕೂಡ ಇದೆ ಅಂತೇಳಿ ಒಂದಿಷ್ಟು ವಕೀಲರ ಬಗ್ಗೆ ವಕೀಲರು ಕೂಡ ಈ ರೀತಿ ವಾದವನ್ನು ಮಾಡಿರ್ತಾರೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಏನೇ ಡೌಟ್ ಇದ್ರೂ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.